ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ವಿವಾಹ ಬಂಧ. ಮಾಧವ್ ಮತ್ತು ಪ್ರಿಯಾ ವಿವಾಹವಾಗಿ ಅಂದು ಅವರ ಮೊದಲ ರಾತ್ರಿಯಾಗಿತ್ತು. ಪ್ರಿಯಾ ಸಂಕೋಚದಿಂದಲೇ ರೂಮಿಗೆ ಹೋದಾಗ ಮಾಧವ್ ಅತಿ ಸಂತೋಷದಿಂದ ರೂಮಿಗೆ ಬರುವನು. ಮದುಮಗಳ ಉಡುಪಿನಲ್ಲಿ ಪ್ರಿಯಾ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅವಳನ್ನು ನೋಡಿದ್ದೇ ಮೆಲ್ಲನೆ ಅವಳ ಹತ್ತಿರ ಹೋಗಿ ಅವಳ ಕೈಯನ್ನು ಹಿಡಿಯುವನು. ಪ್ರಿಯಾ ಗಾಬರಿಯಾಗಿ ಕೈ ಹಿಂತೆಗೆದುಕೊಳ್ಳುವಳು. ಪುನಃ ಮಾಧವ್ ಪ್ರಿಯಾಳ ಹೆಗಲಿಗೆ ಕೈ ಹಾಕುವಾಗ ಅವನ ಕೈಯನ್ನು ಹಿಂದಕ್ಕೆ ಸರಿಸುವಳು. ಮಾಧವ್, ನನಗೆ ನಿಮ್ಮೊಂದಿಗೆ ಸ್ವಲ್ಪ ಮಾತನಾಡುವುದಕ್ಕಿದೆ ಎನ್ನುವಾಗ ಅವನಿಗೆ ಕೋಪ ಬಂದಿತ್ತು. ನಾನು ನಿನ್ನನ್ನು ಮುಟ್ಟಲು ಬಾರದಾ? ಇದಕ್ಕಾಗಿ ನಾನು ನಿನ್ನನ್ನು ವಿವಾಹವಾಗಿದ್ದ ಎಂದು ಕೇಳುವಾಗ, ಅದು ಹಾಗಲ್ಲ ಮಾಧವ್, ನನಗೆ ಈಗಲೇ ನಿಮ್ಮೊಂದಿಗೆ ಮಾತನಾಡಬೇಕು, ಅದಕ್ಕೂ ಮುಂಚೆ ನನ್ನನ್ನು ಮುಟ್ಟಬೇಡಿ ಎನ್ನುವಳು. ಓಹೋ, ನಿನ್ನ ಆಜ್ಞೆ ಇದ್ದರೆ ಮಾತ್ರ ನಾನು ನಿನ್ನನ್ನು ಮುಟ್ಟಬೇಕಾ? ಅಂತಹ ಅವಶ್ಯಕತೆ ನನಗಿಲ್ಲ. ಈ ಮಾಧವ್ ಯಾರ ಬಳಿಯೂ ಬೇಡುವುದಕ್ಕೆ ತಯಾರಿಲ್ಲ. ನನಗೀಗ ನಿದ್ದೆ ಬರುತ್ತಿದೆ ಎಂದು ಅವಳನ್ನು ಪಕ್ಕಕ್ಕೆ ದೂಡಿ ಹೋಗಿ ಮಲಗುವನು. ಅವನ ಇಂತಹ ಗಟ್ಟಿವರ್ತನೆಯಿಂದ ಪ್ರಿಯಾ ಬೇಸರಗೊಳ್ಳುವಳು. ಮಾರನೇ ದಿನ ಪ್ರಿಯಾ ಎದ್ದು ಸ್ನಾನ ಮಾಡಿ ಅಡುಗೆ ಮನೆಗೆ ಬಂದಾಗ ಅತ್ತೆಯು ಅವಳನ್ನು ಹೀಯಾಳಿಸುವಂತೆ, ಇದೇ ನಮ್ಮ ಪ್ರಿಯಾ, ನಿನ್ನ ಮನೆಯಲ್ಲಿ ಈ ಸಮಯಕ್ಕೆ ಎದ್ದು ಬರೋದಾ ಎಂದು ಕೇಳಿದಾಗ, ಹೌದು ಅತ್ತೆ, ನಾನು ಮನೆಯಲ್ಲಿ ಈ ಸಮಯಕ್ಕೆ ಎದ್ದೇಳುವುದು ಎನ್ನುವಳು. ಹಾಗಿದ್ದರೆ ನಮ್ಮ ಮನೆಯಲ್ಲಿ ನಿನ್ನ ಮನೆ ಅಂತಲ್ಲ, ಮಾಧವ್ಗೆ 9 ಗಂಟೆಗೆ ಆಫೀಸಿಗೆ ಹೋಗಲು ಇರೋದರಿಂದ ಬೇಗನೆ ಎದ್ದು ಅವನಿಗೆ ತಿಂಡಿ ಮಾಡಿಕೊಡಬೇಕು. ಇಷ್ಟು ದಿನ ನಾನೇ ಮಾಡುತ್ತಿದ್ದೆ, ಈಗ ಅವನ ಹೆಂಡತಿಯಾಗಿ ನೀನು ಮಾಡಬೇಕು. ನನಗೂ ಸ್ವಲ್ಪ ರೆಸ್ಟ್ ಬೇಕಲ್ವಾ, ವಯಸ್ಸಾಗುತ್ತಾ ಬಂತು ಎನ್ನುತ್ತಾ ಅತ್ತೆ ಅವಳ ಯಾವುದೇ ಉತ್ತರಕ್ಕೂ ಕಾಯದೆ ಸೀದಾ ರೂಮಿಗೆ ಹೋಗುವರು. ಪ್ರಿಯಾ ಇಷ್ಟರವರೆಗೆ ಓದುವುದರಲ್ಲಿಯೇ ಕಾಲ ಕಳೆದಿದ್ದಳು. ಓದು ಮುಗಿಯುತ್ತಿದ್ದಂತೆ ತಂದೆ ತಾಯಿಯು ಒಳ್ಳೆಯ ವರ ಸಿಕ್ಕಿದನೆಂದು ಮದುವೆ ಮಾಡಿ ಮುಗಿಸಿದ್ದರು. ಪ್ರಿಯಾಳ ಯಾವುದೇ ಅಭಿಪ್ರಾಯಕ್ಕೂ ತಲೆಕೆಡಿಸಿಕೊಂಡಿರಲಿಲ್ಲ. ಹೀಗಾಗಿ ಅವಳಿಗೆ ಅಡುಗೆ ಮನೆಯ ಪರಿಚಯವೇ ಇರಲಿಲ್ಲ.
ಹೇಗೂ ತಡಕಾಡಿ ಬೆಳಗ್ಗಿನ ತಿಂಡಿ ಮಾಡುವಳು. ಎಂದಿನಂತೆ ಎದ್ದು ಸ್ನಾನ ಮಾಡಿ ಮಾಧವ್ ಅಮ್ಮ ತಿಂಡಿ ಕೊಡು ಎನ್ನುವಾಗ ಪ್ರಿಯಾ ಎಲ್ಲವನ್ನು ಡೈನಿಂಗ್ ಟೇಬಲ್ ಬಳಿ ಇಡುವಳು. ಮೊದಲ ರಾತ್ರಿಯಲ್ಲಿ ಕಹಿ ಅನುಭವ ಅನುಭವಿಸಿದ ಮಾಧವ್ಗೆ ಪ್ರಿಯಾಳ ಮೇಲೆ ತುಂಬ ಕೋಪವಿತ್ತು. ಅವಳನ್ನು ಕಾಣುವಾಗಲೇ ಉರಿದು ಬೀಳುತ್ತಿದ್ದ. ಇವಳಿಗೆ ತಕ್ಕ ಬುದ್ಧಿ ಕಲಿಸಲೇಬೇಕು ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದ. ಅವಳನ್ನು ನೋಡಿಯೂ ನೋಡದವನಂತೆ ತಿಂಡಿ ತಿನ್ನಲು ಎಂದು ಉಪ್ಪಿಟ್ಟನ್ನು ಬಾಯಿಗೆ ಇಟ್ಟಾಗ ಅವನಿಗೆ ಕೋಪ ಬಂದಿತ್ತು. ಅದನ್ನು ಅಲ್ಲಿಯೇ ಹುಗಿದು, ಛೇ, ಇದೇನು ಉಪ್ಪಿಟ್ಟು ಹೀಗೆ ಮಾಡಿದ್ದೀಯಾ, ಸ್ವಲ್ಪವೂ ಚೆನ್ನಾಗಿಲ್ಲ, ಉಪ್ಪು ಜಾಸ್ತಿ ಹಾಕಿದ್ದೀಯಾ, ಇದನ್ನು ಯಾರಾದರೂ ತಿನ್ನುತ್ತಾರಾ, ಕಸದ ಡಬ್ಬಿಗೆ ಹಾಕು ಎನ್ನುತ್ತಾ ಅಲ್ಲಿಂದ ಏಳುವನು. ಅಷ್ಟರಲ್ಲಿ ಅವಳ ಅತ್ತೆಯು ಸ್ವಲ್ಪ ಉಪ್ಪಿಟ್ಟನ್ನು ಬಾಯಿಗೆ ಇಟ್ಟು, ಅಯ್ಯೋ ಛೇ, ಎಂತಹ ತಿಂಡಿ ಮಾಡಿದ್ದೀಯಾ ಪ್ರಿಯಾ, ಇಷ್ಟೊಂದು ಬೆಳೆದಿದ್ದೀಯಾ, ನಿನಗೆ ನೆಟ್ಟಗೆ ಒಂದು ತಿಂಡಿ ಮಾಡುವುದಕ್ಕೂ ಬರುವುದಿಲ್ಲವೇ ಎಂದು ಕೋಪದಿಂದ ಒಳನಡೆಯುವರು. ಮಾಧವ್, ನಿನಗೆ ನಾನು ಬೇರೆ ತಿಂಡಿ ಮಾಡಿಕೊಡುತ್ತೇನೆ ಎನ್ನುವಾಗ, ಏನು ಬೇಡ ಅಮ್ಮ, ನನಗೆ ಬೇಕಾಗಿಲ್ಲ. ಅಲ್ಲ, ಅವಳನ್ನು ಅಡುಗೆ ಮನೆಗೆ ಕಳುಹಿಸಿ ಈ ರೀತಿ ಟೇಸ್ಟ್ ಇಲ್ಲದ ತಿಂಡಿಯನ್ನು ಮಾಡೋದಕ್ಕೆ ಯಾಕೆ ಬಿಟ್ಟಿದ್ದು? ನನಗೆ ನೀವು ಮಾಡುವ ತಿಂಡಿಯೇ ಇಷ್ಟ. ಆದ್ದರಿಂದ ಸಂಜೆ ಬರುವಾಗ ನಿಮ್ಮ ಕೈ ಅಡುಗೆ ಸಾಕು, ಬಿಸಿ ಬಿಸಿಯಾಗಿ ಏನಾದರೂ ಸ್ಪೆಷಲ್ ಅಡುಗೆ ಮಾಡಿ ಇಡಿ ಎನ್ನುತ್ತಾ ಹೊರಡುವನು. ಛೇ ಪಾಪ, ಮಗ ಹಸಿವಿನಿಂದಲೇ ಆಫೀಸಿಗೆ ಹೋಗುವಂತಾಯಿತು. ನಿನ್ನಂತಹ ಹೆಂಡತಿಯಿಂದ ಅವನು ಇನ್ನೇನೆಲ್ಲ ಅನುಭವಿಸಬೇಕೋ ಏನೋ ಎನ್ನುವಾಗ ಪ್ರಿಯಾ ಕಣ್ಣೀರು ಸುರಿಸುತ್ತಾ ರೂಮಿಗೆ ಹೋಗುವಳು. ಅಂದು ಸಂಜೆ ಮಾಧವ್ ಮನೆಗೆ ಬಂದಾಗ ಪ್ರಿಯಾ ಎದುರಾಗುವಳು. ಅವಳನ್ನು ನೋಡಿಯೂ ನೋಡದವನಂತೆ ರೂಮಿಗೆ ಹೋದಾಗ ಅವನ ಹಿಂದೆಯೇ ಹೋದ ಪ್ರಿಯಾ, ನನಗೆ ನಿಮ್ಮೊಂದಿಗೆ ಸ್ವಲ್ಪ ಮಾತನಾಡೋದಕ್ಕಿದೆ ಎನ್ನುವಾಗ, ನೋಡು ಪ್ರಿಯಾ, ಈಗ ನಾನು ಸುಸ್ತಾಗಿದ್ದೇನೆ, ಊಟ ಮಾಡಿ ಮಲಗಬೇಕು ಎನ್ನುತ್ತಾ ತಾಯಿಯನ್ನು ಕರೆಯುತ್ತಾ ಅಡುಗೆ ಮನೆಗೆ ಹೋಗುವನು. ಅಷ್ಟರಲ್ಲಿ ತಾಯಿಯು ಅವನಿಗೆ ಬೇಕಾದ ಅಡುಗೆಗಳನ್ನು ಮಾಡಿ ಬಡಿಸುವರು. ತಾಯಿಯೊಂದಿಗೆ ಪ್ರೀತಿಯಿಂದ ಮಾತನಾಡಿ ಮಲಗಲು ಹೋಗುವನು. ಪ್ರಿಯಾ ಊಟ ಮುಗಿಸಿ ಗಡಿಬಿಡಿಯಿಂದಲೇ ರೂಮಿಗೆ ಹೋಗುವಾಗ ಮಾಧವ್ ಲ್ಯಾಪ್ಟಾಪ್ ಹಿಡಿದು ಕುಳಿತಿರುವನು. ಅವಳನ್ನು ನೋಡಿದ್ದೇ ಅದನ್ನೆಲ್ಲ ತೆಗೆದಿಟ್ಟು ಮಲಗಲು ಹೋಗುವನು. ಆದರೂ ಕೂಡ ಪ್ರಿಯಾ ಅವನ ಬಳಿ ಸುಳಿಯಲಿಲ್ಲ. ಎಷ್ಟೊಂದು ಅಹಂಕಾರ ಇವಳಿಗೆ, ನಾನು ಅವಳ ತಾಳಿ ಕಟ್ಟಿದ ಗಂಡ, ನಾನು ಒಬ್ಬ ಗಂಡಸಲ್ಲವೇ, ಎಲ್ಲರಂತೆ ಆಸೆ ನನ್ನಲ್ಲಿಯೂ ಇರುವುದಿಲ್ಲವೇ, ನನ್ನ ಬೇಕು ಬೇಡವನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ, ಯಾವ ಕರ್ಮಕ್ಕಾಗಿ ನಾನು ವಿವಾಹವಾದೆನೋ ಏನೋ ಎಂದುಕೊಳ್ಳುತ್ತಾ ಮಲಗುವನು. ಪ್ರಿಯಾ ಅವರೊಂದಿಗೆ ಮಾತನಾಡಬೇಕು ಎನ್ನುವಾಗ, ನನಗೀಗ ನಿದ್ದೆ ಬರುತ್ತಿದೆ, ಈಗ ಏನೂ ಮಾತನಾಡೋದಕ್ಕೆ ನನಗೆ ಸಮಯವಿಲ್ಲ ಎಂದು ಕಣ್ಣು ಮುಚ್ಚಿ ನಿದ್ದೆ ಮಾಡುವನು. ಅವನ ಮಾತಿಗೆ ಪ್ರಿಯಾ ಬೇಸರದಿಂದ ಏನೊಂದೂ ಹೇಳಿಕೊಳ್ಳಲಾರದೆ ಕೆಳಗೆ ಚಾಪೆ ಹಾಸಿ ಮಲಗುವಳು. ಓರೆ ಕಣ್ಣಿನಲ್ಲಿ ಅವಳನ್ನು ನೋಡುತ್ತಾ, ಎಷ್ಟೊಂದು ಸೊಕ್ಕು ಇವಳಿಗೆ, ನನ್ನ ಪಕ್ಕ ಮಲಗೋದಕ್ಕೂ ಇವಳಿಗೆ ಇಷ್ಟವಿಲ್ಲ, ಈ ಕಷ್ಟಕ್ಕೆ ನನ್ನನ್ನು ಯಾಕೆ ವಿವಾಹವಾಗಬೇಕಿತ್ತು ಎಂದುಕೊಳ್ಳುತ್ತಾ ನಿದ್ದೆಗೆ ಜಾರುವನು. ಬೆಳಗ್ಗೆ ಪ್ರಿಯಾ ಸ್ನಾನ ಮಾಡಿ ತಲೆ ಒರೆಸುತ್ತಾ ನಿಂತಿದ್ದಾಗ ಮಾಧವ್ಗೆ ಅವಳನ್ನು ನೋಡಿ ಮತ್ತು ಅವಳ ಸೌಂದರ್ಯವನ್ನು ನೋಡಿ ಸುಮ್ಮನೆ ಇರಲು ಸಾಧ್ಯವಾಗಲಿಲ್ಲ. ಅವಳ ಸೌಂದರ್ಯ ಅವನನ್ನು ಮೋಡಿ ಮಾಡಿತ್ತು. ಗಕ್ಕನೆ ಬಂದು ಅವಳನ್ನು ಹಿಂದಿನಿಂದ ತಬ್ಬಿಕೊಳ್ಳುವನು. ಪ್ರಿಯಾ ಸಡನ್ನಾಗಿ ಉಂಟಾದ ಈ ಗಾಬರಿಯಿಂದ ಅವನ ಕೆನ್ನೆಗೆ ಬಾರಿಸುವಳು. ಮಾಧವ್ ನಿಜಕ್ಕೂ ಕೋಪಗೊಂಡಿದ್ದ. ನೀನೇನು ಚಿನ್ನದ ಗೊಂಬೆಯಾ? ನಿನ್ನನ್ನು ಮುಟ್ಟದೆ ದೂರದಿಂದ ಚಂದ ನೋಡಲು ತಾಳಿ ಕಟ್ಟಿ ಕರೆದುಕೊಂಡು ಬಂದಿಲ್ಲ. ಅಲ್ಲ, ನಿನ್ನನ್ನು ನೀನು ಏನು ಅಂತ ಅಂದುಕೊಂಡಿದ್ದೀಯಾ? ನಿನ್ನನ್ನು ಹೀಗೆ ಶೋಕೇಸ್ನಲ್ಲಿ ಇಟ್ಟುಕೊಳ್ಳಲು ಮದುವೆಯಾಗಿಲ್ಲ. ನನ್ನ ಬೇಕು ಬೇಡಗಳನ್ನು ನೀನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದರೆ ನೀನು ಹೆಂಡತಿಯಾಗಿ ನನಗೆ ವೇಸ್ಟ್. ಇದಕ್ಕೆಲ್ಲ ನಿನಗೆ ಬುದ್ಧಿ ಕಲಿಸದಿದ್ದರೆ ನಾನು ಮಾಧವ್ ಅಲ್ಲ ಎಂದು ಕೋಪದಿಂದ ಕಂಪಿಸುತ್ತಿದ್ದ. ನಂತರ ತಿಂಡಿ ತಿನ್ನದೆ ಆಫೀಸಿಗೆ ತೆರಳಿದ್ದ. ಅಂದಿನ ಕೋಪವನ್ನು ತೀರಿಸಿಕೊಳ್ಳಲು ಸಂಜೆ ಸ್ನೇಹಿತರೊಂದಿಗೆ ಬಾರ್ಗೆ ಹೋಗಿದ್ದ. ತನ್ನ ಎಲ್ಲ ಹತಾಶೆಗಳನ್ನು ದೂರವಿಡಲು ಯಾವಾಗಲೂ ಕುಡಿಯದೇ ಇದ್ದ ಮಾಧವ್ ಇಂದು ಚೆನ್ನಾಗಿ ಕುಡಿದು ಮನೆಗೆ ಬಂದಿದ್ದ. ಮಗ ಹೀಗೆ ಕುಡಿದು ತೂರಾಡುತ್ತಾ ಮನೆಗೆ ಬಂದಾಗ ಮಾಧವ್ನ ತಾಯಿಯು ಕೋಪದಿಂದ, ಲೇ ಪ್ರಿಯಾ, ಅದು ಎಂತಹ ಕಾಲುಗುಣ ನಿನ್ನದು? ಇಂದಿನವರೆಗೆ ನನ್ನ ಮಗ ಕುಡಿಯುತ್ತಿರಲಿಲ್ಲ. ನಿನ್ನ ಆಗಮನದ ನಂತರ ಅವನು ಈ ರೀತಿ ಕುಡಿಯೋದಕ್ಕೆ ಶುರು ಮಾಡಿದ್ದಾನೆ ಎಂದು ಸರಿಯಾಗಿ ಅವಳನ್ನು ಬೈಯುವರು. ಇದನ್ನೆಲ್ಲ ನೋಡುತ್ತಾ ಮನಸ್ಸಿನಲ್ಲಿಯೇ ನಗುತ್ತಿದ್ದ ಮಾಧವ್, ಹೋಗು, ಮೊದಲು ಇವನನ್ನು ಕರೆದುಕೊಂಡು ಹೋಗಿ ತಣ್ಣೀರು ಸ್ನಾನ ಮಾಡಿಸು ಎಂದು ಕಳುಹಿಸುವರು. ಪ್ರಿಯಾ ಹೇಗೋ ಅವನನ್ನು ಕರೆದುಕೊಂಡು ರೂಮಿಗೆ ಹೋಗುವಷ್ಟರಲ್ಲಿ ಮಾಧವ್ ಅಲ್ಲಿಯೇ ವಾಂತಿ ಮಾಡಿಕೊಂಡು ಬೆಡ್ಡಿನಲ್ಲಿ ಅಂಗಾತ ಮಲಗಿಬಿಟ್ಟ. ಮನಸ್ಸಿನಲ್ಲಿದ್ದ ಬೇಸರವನ್ನು ಕುಡಿದ ಮತ್ತಿನಲ್ಲಿಯೇ ಹೇಳುತ್ತಿದ್ದ. ಇಂದಿನವರೆಗೆ ಒಬ್ಬ ಹುಡುಗಿಯನ್ನು ಪ್ರೀತಿ ಮಾಡದೆ ಎಲ್ಲರ ಒಪ್ಪಿಗೆಯಂತೆ ಹೆಣ್ಣು ನೋಡಿ ವಿವಾಹವಾಗಿದ್ದಕ್ಕೆ ನನಗೆ ಇಂದು ದೇವರು ಒಳ್ಳೆಯ ಶಿಕ್ಷೆಯೇ ಕೊಟ್ಟಿದ್ದಾನೆ ಎಂದು ಕನವರಿಸುತ್ತಾ ನಿದ್ರೆಗೆ ಜಾರುವನು. ಅದನ್ನೆಲ್ಲ ಪ್ರಿಯಾ ಅಲ್ಲಿಯೇ ನಿಂತು ಕೇಳಿಸಿಕೊಳ್ಳುತ್ತಿದ್ದಳು. ಮಾರನೇ ದಿನ ಬೆಳಗ್ಗೆ 10 ಗಂಟೆಗೆ ಮಾಧವ್ ಎದ್ದು ನಿನ್ನೆ ನಡೆದ ಘಟನೆಗೆ ಬೇಸರಿಸಿಕೊಳ್ಳುವನು.
ಛೆ, ನಿನ್ನೆ ಸ್ವಲ್ಪ ಹೆಚ್ಚಾಗಿ ಕುಡಿದು ಬಿಟ್ಟೆ, ಇನ್ನು ಯಾವತ್ತೂ ಬಾರ್ ಕಡೆ ಮುಖ ಮಾಡಬಾರದು ಎಂದು ಸಂಕಲ್ಪ ಮಾಡಿ ಸ್ನಾನ ಮಾಡಿ ಕೆಳಗೆ ಬಂದಾಗ ತಾಯಿಯು ನಿನ್ನೆ ರಾತ್ರಿ ಕುಡಿದು ಬಂದಿದ್ದಕ್ಕಾಗಿ ಸರಿಯಾಗಿ ಬೈಯುವರು. ಪ್ರಿಯಾ ಬೇಸರದಿಂದ ತಿಂಡಿ ತಂದು ಟೇಬಲ್ನಲ್ಲಿ ಇಟ್ಟು ಅವನ ತಟ್ಟೆಗೆ ಬಡಿಸಲು ಹೋದಾಗ, ಬೇಕಾಗಿಲ್ಲ, ನಾನೇ ಬಡಿಸಿಕೊಳ್ಳುತ್ತೇನೆ ಎಂದು ಬಡಿಸಿಕೊಂಡು ಅವನೇ ತಿನ್ನುವನು. ಅಷ್ಟರಲ್ಲಿ ಮನೆಯ ಹೊರಗೆ ಯಾರೋ ಬಂದು ಮಾಧವ್ ಎಂದು ಜೋರಾಗಿ ಕೂಗುವಂತೆ ಕೇಳಿಸಿದಾಗ ತಾಯಿ ಮತ್ತು ಮಾಧವ್ ಎದ್ದು ಬರುವರು. ಮಾಧವ್ ಯಾವುದೋ ಕಾರಣಕ್ಕಾಗಿ ಒಬ್ಬ ಪರಿಚಯಸ್ಥನೊಂದಿಗೆ 1 ಲಕ್ಷ ಹಣ ಪಡೆದಿದ್ದ. ಅದನ್ನು ಹಿಂದಿರುಗಿಸಿಕೊಡಲಾಗದೆ ತುಂಬ ಕಷ್ಟಪಡುತ್ತಿದ್ದ. ಆ ವ್ಯಕ್ತಿ ಬಂದು ಮಾಧವ್ಗೆ ಎಲ್ಲರ ಮುಂದೆ ಸರಿಯಾಗಿ ಬೈಯುವರು. ಒಂದು ವಾರದಲ್ಲಿ ಹಿಂತಿರುಗಿಸುತ್ತೇನೆ ಎಂದು ಹಣ ಪಡೆದು ಒಂದು ತಿಂಗಳಾದರೂ ಕೊಡಲಿಲ್ಲ, ಸಾಲದ್ದಕ್ಕೆ ಅದರ ಬಡ್ಡಿ ಕೂಡ ಕೊಡಲಿಲ್ಲ. ನಿನಗೆ ಸಮಯ ಕೊಟ್ಟು ಸಾಕಾಗಿ ಹೋಗಿದೆ. ಈಗ ನೀನು ಹಣ ಕೊಡಲಿಲ್ಲ ಎಂದರೆ ನಾನು ಇಲ್ಲಿಂದ ಒಂದು ಹೆಜ್ಜೆ ಮುಂದೆ ಹೋಗುವುದಿಲ್ಲ. ಹಾಗೆ ಹೀಗೆಯೇ ಹೋದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಿಡುತ್ತೇನೆ ಎಂದು ಹಠದಿಂದ ಅಲ್ಲಿಯೇ ಸೋಫಾದಲ್ಲಿ ಕೂರುವನು. ಮಾಧವ್ಗೆ ಅವನ ಮಾತುಗಳಿಂದ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ಅಷ್ಟರಲ್ಲಿ ಪ್ರಿಯಾ ಅಲ್ಲಿಗೆ ಬಂದು ಸಾವಧಾನದಿಂದ ಆ ವ್ಯಕ್ತಿಯ ಬಳಿ ಮಾತನಾಡಿ, ನಿಮಗೆ ಈಗ ಹಣ ತಾನೇ ಬೇಕಾಗಿರೋದು ಎನ್ನುತ್ತಾ ತನ್ನ ಮೊಬೈಲ್ ತೆಗೆದು ಮಾಧವ್ನ ಬಳಿ ಬಂದು, ನನ್ನ ಬಳಿ ಸ್ವಲ್ಪ ಸೇವಿಂಗ್ಸ್ ಇದೆ, ಅದನ್ನು ಈ ವ್ಯಕ್ತಿಗೆ ಕಳುಹಿಸುತ್ತೇನೆ ಎನ್ನುತ್ತಾ ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡುವಳು. ತಕ್ಷಣಕ್ಕೆ ಉಂಟಾದ ಈ ಘಟನೆಯಿಂದ ತಾಯಿ ಮತ್ತು ಮಾಧವ್ ಆಶ್ಚರ್ಯದಿಂದ ಅವಳನ್ನೇ ನೋಡಿದ್ದರು. ಪ್ರಿಯಾ ಆ ವ್ಯಕ್ತಿಯೊಂದಿಗೆ, ನಿಮ್ಮ ಹಣ ನಿಮ್ಮ ಅಕೌಂಟಿಗೆ ಬಂದಿದೆ, ನನ್ನ ಗಂಡನಿಗೆ ಕೆಲಸದ ಒತ್ತಡದಿಂದ ನಿಮ್ಮ ಹಣ ಹಿಂತಿರುಗಿಸಲು ಸ್ವಲ್ಪ ತಡವಾಯಿತು ಅಷ್ಟೇ. ಆ ವ್ಯಕ್ತಿಯು ಧನ್ಯವಾದಗಳನ್ನು ತಿಳಿಸುತ್ತಾ ಅಲ್ಲಿಂದ ಹೊರಟು ಹೋಗುವರು. ಅವನು ಹೋದ ನಂತರ ಮಾಧವ್ ಪ್ರಿಯಳ ಕಡೆ ನೋಡುತ್ತಾ ಒಂದು ಮುಗುಳುನಗೆ ಬೀರುವನು. ಅವನ ತಾಯಿಗೆ ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ಪ್ರಿಯ ತನ್ನ ಗಂಡನನ್ನು ಕಾಪಾಡಿದ್ದಕ್ಕಾಗಿ ಎಲ್ಲಿಲ್ಲದ ಸಂತೋಷ ಉಂಟಾಗುವುದು. ಅವಳನ್ನು ಹೊಗಳಿ ಅಟ್ಟಕ್ಕೇರಿಸುವರು. ಅಂದು ರಾತ್ರಿ ಮಾಧವ್ ಎಂದಿನಂತೆ ರೂಮಿಗೆ ಬರುವನು. ಪ್ರಿಯ ಅವನೊಂದಿಗೆ ಮೊದಲೆಲ್ಲ ವರ್ತಿಸಿದಂತೆ ಇರೋದಿಲ್ಲ. ತುಂಬ ಮೆತ್ತಗೆ ಅವಳೊಂದಿಗೆ ಮಾತನಾಡಿ ಮಲಗಲು ಹೋಗುವನು. ಅಷ್ಟರಲ್ಲಿ ಪ್ರಿಯಾ ಅವನನ್ನು ತಡೆದು, ಮೊದಲ ರಾತ್ರಿಯಿಂದ ನಾನು ನಿಮ್ಮೊಂದಿಗೆ ಸ್ವಲ್ಪ ಮಾತನಾಡಬೇಕು ಅಂತ ಹೇಳುತ್ತಿದ್ದೇನೆ. ನಿಮಗೆ ನನ್ನ ಯಾವುದೇ ಮಾತನ್ನು ಕೇಳುವುದಕ್ಕೆ ಸ್ವಲ್ಪವೂ ಆಸಕ್ತಿ ಇಲ್ಲವೇ ಇಲ್ಲ ಎನ್ನುವಾಗ ಮಾಧವ್ ಅವಳ ಬಳಿ ಕುಳಿತು, ಸರಿ, ಏನು ಅಂತ ಹೇಳು. ನೀನು ಹೇಳಲು ಬಂದಾಗಲೆಲ್ಲ ನಾನು ಕೇಳಲು ತಯಾರಿರಲಿಲ್ಲ, ಕ್ಷಮಿಸು. ಆದರೆ ಇಂದು ನನ್ನ ಮರ್ಯಾದೆ ಕಾಪಾಡಿದೆ. ಈ ಸಹಾಯವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಅಷ್ಟರಲ್ಲಿ ಪ್ರಿಯಾ ತಾನು ಚಿಕ್ಕಂದಿನಲ್ಲಿದ್ದಾಗ ನೆರೆಮನೆಯ ವ್ಯಕ್ತಿಯು ತನ್ನೊಂದಿಗೆ ಬೇಡದ ರೀತಿಯಲ್ಲಿ ವರ್ತಿಸಿದ್ದ. ಈ ಘಟನೆಯನ್ನು ಬೇರೆ ಯಾರೊಂದಿಗಾದರೂ ತಿಳಿಸಿದರೆ ಕೊಲೆ ಮಾಡುವ ಬೆದರಿಕೆ ಹಾಕಿದ್ದ. ಅಂದಿನಿಂದ ಇಂದಿನವರೆಗೂ ನನಗೆ ಗಂಡಸರು ಎಂದರೆ ತುಂಬ ಭಯ. ಆದ್ದರಿಂದ ಮೊದಲ ರಾತ್ರಿಗೆ ನೀವು ನನ್ನ ಬಳಿ ಬಂದಾಗ ಚಿಕ್ಕಂದಿನಲ್ಲಿ ನಡೆದ ಆ ಕಹಿ ಘಟನೆ ನೆನಪಿಗೆ ಬಂದಿತ್ತು. ಆದ್ದರಿಂದಲೇ ಈ ವಿಷಯವನ್ನು ನಿಮ್ಮೊಂದಿಗೆ ತಿಳಿಸಿ ಪ್ರಾಯಶ್ಚಿತ್ತ ಪಡಬೇಕು ಎಂದುಕೊಂಡು ನಿಮ್ಮೊಂದಿಗೆ ಮಾತನಾಡಲು ಬಂದಾಗಲೆಲ್ಲ ನೀವು ಅದನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಬದಲಾಗಿ ನನ್ನೊಂದಿಗೆ ಕೋಪ ಮಾಡಿಕೊಂಡು ಯಾವುದಾದರೂ ಲವ್ ಅಫೇರ್ ಇತ್ತಾ ಎಂದು ಕೇಳುವಾಗ ನಾನು ನಿಜವಾಗಿಯೂ ಬೇಸರಗೊಂಡಿದ್ದೆ. ನನಗೆ ನೀವು ಎಂದರೆ ತುಂಬ ಇಷ್ಟ. I love you Madhav. ಆದರೆ ನೀವು ಸನಿಹಕ್ಕೆ ಬಂದಾಗ ನನ್ನ ಜೀವನದಲ್ಲಿ ನಡೆದ ಆ ಘಟನೆಯನ್ನು ನೀವು ಯಾವ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುತ್ತೀರಾ ಎಂದು ಭಯಗೊಳ್ಳುತ್ತಿದ್ದೆ. ಆದ್ದರಿಂದ ಎನ್ನುವಾಗ ಮಾಧವ್ ಅವಳ ತುಟಿಗೆ ಕೈಯಿಟ್ಟು, ಸಾಕು, ಇನ್ನೂ ಆ ವಿಷಯವನ್ನು ತೆಗೆಯಬೇಡ. ಸಣ್ಣ ವಯಸ್ಸಿನಲ್ಲಿ ನಡೆದ ಆ ವಿಷಯ ನಿನ್ನ ಮನಸ್ಸನ್ನು ಘಾಸಿಗೊಳಿಸಿತ್ತು. ಕೆಲವು ವ್ಯಕ್ತಿಗಳು ಹೀಗೆಲ್ಲ ವರ್ತಿಸುತ್ತಾರೆ. ಅದೊಂದು ಕೆಟ್ಟ ಕನಸು ಎಂದು ಮರೆತು ಬಿಡು. ಏನೂ ಮುಚ್ಚುಮರೆಯಿಲ್ಲದೆ ನನ್ನೊಂದಿಗೆ ಎಲ್ಲವನ್ನೂ ಹೇಳಿಕೊಂಡಿದ್ದೀಯ. ಇನ್ನೂ ಭಯಪಡಬೇಡ. ಈಗ ನನಗೆ ನಿನ್ನೊಂದಿಗೆ ಮೊದಲಿಗಿಂತಲೂ ಪ್ರೀತಿ ಹೆಚ್ಚಾಗಿದೆ. ನಿನ್ನನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಬಿಟ್ಟುಕೊಡೋದಿಲ್ಲ. ಗಂಡ ಹೆಂಡತಿ ಎಂದರೆ ಎಲ್ಲ ವಿಷಯಗಳನ್ನು ಪರಸ್ಪರ ಮಾತನಾಡಿ ಅರ್ಥ ಮಾಡಿಕೊಳ್ಳಬೇಕು. ಹಾಗೆಯೇ ಇಬ್ಬರಿಗೂ ಸಮಯ ಕೊಡಬೇಕು. ನನಗೆ ಅಷ್ಟು ಪೇಷನ್ಸ್ ಇರಲಿಲ್ಲ. ನನ್ನ ವರ್ತನೆಯಿಂದ ನಿನಗೆ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸು ಎನ್ನುವಾಗ ಪ್ರಿಯಾ ಅವನನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವಳು. ಅಷ್ಟರಲ್ಲಿ ಮಾಧವ್ ಅವಳನ್ನು ತಡೆದು, ಅಬ್ಬಾ, ಈಗಲಾದರೂ ನನಗೆ ನಿನ್ನನ್ನು ತಬ್ಬಿಕೊಳ್ಳಬಹುದಾ ಎಂದು ನಗುತ್ತಾ ಕೇಳುವಾಗ ಪ್ರಿಯಾ ನಾಚಿ ನೀರಾಗುವಳು. ಮುಗಿಯಿತು. ಈ ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.